Everyone, welcome back to my daily cooking vlog. ಇವಾಗಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಬಿಸಿಲಿರುತ್ತೆ. ಸಂಜೆ ಒಂದು 5 ಗಂಟೆ ಆಯಿತು ಅಂದರೆ ಮೋಡ ಕವಿದು ನೋಡಿ ಎಷ್ಟು ಚೆನ್ನಾಗಿ ಮಳೆ ಬರುತ್ತೆ ಅಂದರೆ, ಇವು ನಿನ್ನೆ ಅಂತೂ ಕಂಟಿನ್ಯೂಸ್ ಒಂದು 2 ಅವರ್ಸ್ ಮಳೆ ಬಂತು ಹಾಸನ ಕಡೆ. ಸೊ ರಾತ್ರಿಗೆ ಏನಾದರೂ ಸ್ಪೆಷಲ್ಲಾಗಿ ಡಿನ್ನರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆನೇ ಮಳೆ ಸಹ ಬಂತಲ್ಲ, ಚೆನ್ನಾಗಿ ಅನ್ನಿಸ್ತಾ ಇತ್ತು ಈ ವೆದರ್ಗೆ ಚೆನ್ನಾಗಿ. ಸೊ ಇಲ್ಲಿ ನಾನು ಬಾದಾಮಿ ಪನ್ನೀರ್ ಹಾಗೆ ಇದಕ್ಕೆ ಒಂದು ರೋಟಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಒಂದು 2 ಹಿಡಿ ಬಾದಾಮಿನ ನೆನೆಸಿಟ್ಕೊಂಡಿದ್ದೀನಿ ಒಂದು ಅರ್ಧ ಗಂಟೆ. ಇಲ್ಲಿ ರೋಟಿಗೆ ಅರ್ಧ ಕಪ್ ಬಿಸಿ ಹಾಲು ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಕಪ್ ಮೊಸರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿ ಹಾಲಿಗೆ ಮೊಸರು ಹಾಕಿದಾಗ ನಮಗೆ ಈ ರೀತಿ ಹಾಲು ಒಡೆಯುತ್ತೆ. ಇದೇ ಕನ್ಸಿಸ್ಟೆನ್ಸಿ ನಮಗೆ ಬೇಕು. ಮೊಸರು ತಿನ್ನಲ್ಲ ಇಷ್ಟಪಡದೇ ಇದ್ದವರು 1 ಕಪ್ ಆಗುವಷ್ಟು ಹಾಲಿಗೆ ಒಂದು 2 ಸ್ಪೂನ್ 3 ಸ್ಪೂನ್ ಆಗುವಷ್ಟು ನಿಂಬೆ ರಸ ಹಿಂಡ್ಕೊಂಡು ಸಹ ನೀವು ಈ ರೀತಿ ಮಾಡ್ಕೋಬೋದು. ಸೊ ನೋಡಿ, ಇಲ್ಲಿ ಹಾಲು ಸಹ ಒಡೆದಿದೆ ಚೆನ್ನಾಗಿ. ಇವಾಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ, 2 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನಾನು ಕರಗಿಸಿರೋ ಅಂಥದ್ದು. ಬೆಣ್ಣೆ ಬೇಕಾದ್ರೂ ಹಾಕ್ಕೋಬೋದು. ಇದಕ್ಕೆ ನಾನು 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇವತ್ತು ಹೆಲ್ದಿಯರ್ ವರ್ಷನ್ನು ಗೋಧಿ ಹಿಟ್ಟನ್ನು ಯೂಸ್ ಮಾಡಿ ರೋಟಿ ಮಾಡ್ತಾಯಿದ್ದೀನಿ. ಯೂಶ್ವಲಿ ಇದನ್ನು ಏನು ಮೈದಾ ಹಿಟ್ಟು ಹಾಕ್ತಾರೆ. ನಾನು ಸ್ವಲ್ಪ ಮೈದಾ ಬೇಡ, ನೈಟ್ಗೆ ತುಂಬಾ ಹೆವಿ ಆಗುತ್ತೆ ಅಂತ ಅಂದ್ಬಿಟ್ಟು ಗೋಧಿ ಹಿಟ್ಟನ್ನು ಹಾಕಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಮೈದಾದಲ್ಲೂ ಮಾಡ್ಬೋದು, ಅಥವಾ ಅರ್ಧ ಮೈದಾ ಅರ್ಧ ಗೋಧಿ ಹಾಗಾದ್ರೂ ಸಹ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆಯೇ 1 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಸೇರಿಸ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ ಇಲ್ಲ ನಿಮ್ಮಲ್ಲಿ ಅನ್ನೋದಾದರೆ ಅಡುಗೆ ಸೋಡಾ ಅಂತೂ ಮನೆಯಲ್ಲಿ ಇದ್ದೇ ಇರುತ್ತೆ, ಅದನ್ನು ಹಾಫ್ ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ ಸಾಕು. ಇವಾಗ ಇವಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. 2 ಕಪ್ ಗೋಧಿ ಹಿಟ್ಟು ಏನು ತೊಗೊಂಡಿದ್ದೆ ಅದಕ್ಕೆ ನಾನು ಹಾಕ್ಕೊಂಡಿರೋವಂಥ ಲಿಕ್ವಿಡು ಕರೆಕ್ಟಾಗಿ ಅದಕ್ಕೆ ಕಲಿಸ್ಕೋಬೇಕು. ತುಂಬ ಇದೇನು ಜಾಸ್ತಿ ಹೆಚ್ಚಿಗೆನೂ ಆಗೋದಿಲ್ಲ, ಜಾಸ್ತಿ ಕಡಿಮೆ ಅಂತಲೂ ಆಗೋದಿಲ್ಲ, ಕರೆಕ್ಟಾಗಿ ಆಗುತ್ತೆ. 1 ಕಪ್ ಆಗುವಷ್ಟು ಲಿಕ್ವಿಡ್ ಅಂದರೆ ಅರ್ಧ ಕಪ್ ಹಾಲು ಹಾಗೆ ಅರ್ಧ ಕಪ್ ಮೊಸರು ಏನು ಹಾಕಿದ್ದೆ ಅಲ್ವಾ, ಅದು ಕರೆಕ್ಟಾಗಿ ಕಲಿಸ್ಕೋಬೋದು. ಇದಕ್ಕೆ ಎಕ್ಸ್ಟ್ರಾ ನೀರಾಗಲಿ ಹಾಲಾಗಲಿ ಏನೂ ಹಾಕ್ಕೊಳ್ಳೋದು ಬೇಡ, ಅಥವಾ ತುಂಬ ತೆಳು ಆಗೋಯ್ತು ಅಂತ ಎಕ್ಸ್ಟ್ರಾ ಹಿಟ್ಟು ಹಾಕಿ ಕಲಸೋದನ್ನು ಸಹ ಏನೂ ಬೇಕಾಗೋದಿಲ್ಲ. ನೋಡಿ, ಇಲ್ಲಿ ಒಂದು ಚೆನ್ನಾಗಿ ಹೊಂದ್ಕೊಂಡಿದ ನಂತರ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ಕೈಗೇನೆ ಅಂಟ್ಕೊಳ್ದೇ ಇರೋ ರೀತಿಯಲ್ಲಿ ಚೆನ್ನಾಗಿ ಅದು ಹಿಟ್ಟು ನಾವು ಯಾವ ರೀತಿ ಚಪಾತಿಗೆಲ್ಲ ಕಲಿಸ್ತೀವಲ್ಲ ಅದೇ ರೀತಿ ಆಗುತ್ತೆ. ಇವಾಗ ಹಿಟ್ಟು ಕಲಸಿದ್ದನ್ನು ಒಂದು ಮುಚ್ಚಳನ ಮುಚ್ಚಿ ಇಟ್ಬಿಡೋಣ ಆ ಕಡೆಗೆ. ಇಲ್ಲಿ ನಾನು ಗ್ರೇವಿಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. 1 ಅವರ್ ಅಥವಾ ನೆನೆದಷ್ಟು ಹಿಟ್ಟು ಚೆನ್ನಾಗಿ ಬರುತ್ತೆ ನಮಗೆ ರೋಟಿ. ಇಲ್ಲಿ ಬಾದಾಮಿ ಪನ್ನೀರ್ ಮಾಡ್ತಾಯಿದ್ದೀನಿ. ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಯಾವ ರೆಸ್ಟೋರೆಂಟಲ್ಲೂ ಈ ಟೇಸ್ಟ್ ಇರಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ಗ್ರೇವಿಗೆ ನಾನು ಒಂದು 5 ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನೇ ಮೇಯ್ನ್ ಇದಕ್ಕೆ, ಟೊಮೆಟೊ ಯೂಸ್ ಮಾಡಲ್ಲ. ಈರುಳ್ಳಿ ಏನು ತೊಗೊಂಡಿದ್ನಲ್ಲ ಅದನ್ನು ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಇಲ್ಲಿ ನೀರಿಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ ನಾನು. ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಸಾಕು, ಈರುಳ್ಳಿ ಎಲ್ಲ ಮುಳುಗುವಷ್ಟು ಮಾತ್ರ.
ಇದಕ್ಕೆ ಒಂದು 3 ಹಸಿರು ಮೆಣಸಿನ್ಕಾಯಿ, ಒಂದು 4ರಿಂದ 5 ಲವಂಗ, ಒಂದು 3 ಪೀಸ್ ಆಗುವಷ್ಟು ಚಕ್ಕೆ, ಒಂದು 2 ಏಲಕ್ಕಿ ಇವಿಷ್ಟನ್ನು ಹಾಕಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಅದನ್ನು ಕುದಿಲಿಕ್ಕೆ ಬಿಡಿ. ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗಲಿ. ಅದು ಸಾಫ್ಟ್ ಆಗೋ ಅಷ್ಟರಲ್ಲಿ ಈ ಕಡೆ ನಾನು ಪನ್ನೀರನ್ನ ಕ್ಯೂಬ್ಸ್ ಆಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಪನ್ನೀರ್ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡಿ ಇಟ್ಕೊಳ್ಳಿ. ನಾನು ಸ್ವಲ್ಪ ದಪ್ಪ ದಪ್ಪದಾಗೇ ಇಲ್ಲಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಪನ್ನೀರನ್ನ ಫ್ರೈ ಮಾಡಬೇಕು, ಹಾಗಾಗಿ ಅಲ್ಲಿ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈ ಕಡೆ ಈರುಳ್ಳಿ ಏನು ಬೇಯೋಕ್ಕಿಟ್ಟಿದ್ನಲ್ಲ ಅದೊಂದು 3 ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತಣ್ಣಗಾಗೋವರೆಗೆ ಆ ಕಡೆ ಇಡ್ತಾಯಿದ್ದೀನಿ. ಇಲ್ಲಿ ಪ್ಯಾನ್ನಲ್ಲಿ ಎಣ್ಣೆನೂ ಸಹ ಬಿಸಿಯಾಗಿತ್ತು. ಬಿಸಿಯಾಗಿರೋ ಅಂಥ ಎಣ್ಣೆಗೆ ಇಲ್ಲಿ ಪನ್ನೀರ್ ಕ್ಯೂಬ್ಸ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಪನ್ನೀರು ತುಂಬ ಸಾಫ್ಟಾಗಿತ್ತು, ಹಾಗಾಗಿ ಸ್ವಲ್ಪ ನಾನು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಲೇಬೇಕು ಅಂತೇನಿಲ್ಲ, ರುಚಿ ಹೆಚ್ಚುತ್ತೆ ಅಂತ ನಾನು ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಡೈರೆಕ್ಟಾಗಿ ಗ್ರೇವಿಗೆ ಪನ್ನೀರನ್ನ ಹಾಕ್ಕೋಬೋದು. ಒಂದು 1/4 ಚಮಚ ಆಗುವಷ್ಟು ಉಪ್ಪನ್ನು ಹಾಕಿ ಹೈ ಫ್ಲೇಮ್ನಲ್ಲೇ ಚೆನ್ನಾಗಿ ಒಂದು 3ರಿಂದ 4 ನಿಮಿಷ ಅದ್ರ ಮೇಲ್ಗಡೆ ಎಲ್ಲ ಸ್ವಲ್ಪ ಬ್ರೌನ್ ಸ್ಪಾಟ್ಸ್ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಪನ್ನೀರನ್ನ. ಪನ್ನೀರ್ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಹಾಗೆಯೇ ಒಂದು 1/4 ಚಮಚ ಆಗುವಷ್ಟು ಮಾತ್ರ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಳ್ಳೆ ಕಲರ್ ಬರುತ್ತೆ ಅಂತ ಅಷ್ಟೇ. ರೆಡ್ ಚಿಲ್ಲಿ ಪೌಡರ್ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಇದನ್ನು ಫ್ರೈ ಮಾಡೋದು ಬೇಕಾಗಲ್ಲ, ಖಾರ ಎಲ್ಲ ಒಂಥರ ಸೀದೋದಂಗೆ ಆಗಿಬಿಡುತ್ತೆ. ಆವಾಗ ಜಸ್ಟ್ ಎಲ್ಲ ಪನ್ನೀರ್ಗೂ ಕೋಟ್ ಆಗೋ ರೀತಿಯಲ್ಲಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಸ್ಟವ್ ಆಫ್ ಮಾಡಿ ಹಾಗೆ ಬಿಟ್ಟರೆ ಪನ್ನೀರ್ ತುಂಬ ಹಾರ್ಡ್ ಆಗಿಬಿಡುತ್ತೆ. ಹಾಗಾಗಿ ಅದಕ್ಕೆ ಬಿಸಿ ನೀರನ್ನು ಹಾಕಿ ನೆನೆಸ್ಬೇಕು. ಬಿಸಿ ನೀರು ನಾನಲ್ಲಿ ಈರುಳ್ಳಿನ ಬೇಯಿಸ್ಕೊಂಡಿದ್ನಲ್ಲ ಅದೇ ನೀರನ್ನು ಹಾಕಿದ್ದೀನಿ, ಏಕೆಂದರೆ ಅದರಲ್ಲೂ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಪನ್ನೀರೆಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ಈ ಕಡೆ ಈರುಳ್ಳಿ ಹಾಗೆ ಏನು ಮಸಾಲೆ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಬೇಕಿದ್ದರೆ ಹಾಕ್ಕೋಬೋದು. ನಾನು ಈರುಳ್ಳಿ ಬೇಯಿಸಿರೋ ಅಂಥ ನೀರನ್ನೇ ಸ್ವಲ್ಪ ಹಾಕಿ ರುಬ್ಬಿಟ್ಕೋತಾ ಇದ್ದೀನಿ. ಬಾದಾಮಿ ಪನ್ನೀರ್ ಮಾಡೋದಕ್ಕೆ ಇವಾಗ ಒಂದು ಪ್ಯಾನ್ಗೆ ನಾನು ಸ್ವಲ್ಪ ತುಪ್ಪ ಹಾಗೆ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವೆರಡು ಬಿಸಿ ಆಗ್ತಾಯಿದ್ದ ಹಾಗೆಯೇ 2 ಪಲಾವ್ ಎಲೆ, 1 ಚಮಚ ಆಗುವಷ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮೊದಲಿಗೆ ಒಂದು 10ರಿಂದ 15 ಸೆಕೆಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆಗ್ತಾಯಿದ್ದ ಹಾಗೆಯೇ ಅರ್ಧ ಟೀ ಸ್ಪೂನ್ ಆಗುವಷ್ಟು ಮಾತ್ರ ನಾನು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಖಾರ ಬೇಕಾಗಲ್ಲ, ಯಾಕೆಂದರೆ ಈರುಳ್ಳಿ ರುಬ್ಬೋದಕ್ಕೂ ಒಂದು 3 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಸಹ ಖಾರ ಬರುತ್ತೆ. ಖಾರ ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಈರುಳ್ಳಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಈರುಳ್ಳಿನಲ್ಲಿರೋ ಅಂಥ ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕು.
ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಬಿಟ್ಟಿದ್ದೀನಿ ನಾನು, ಅದೊಂದು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ. ಅಷ್ಟರಲ್ಲಿ ಈ ಕಡೆ ಬಾದಾಮಿ ಏನು ನೆನೆಸಿಟ್ಕೊಂಡಿದ್ನಲ್ಲ ಒಂದು ಅರ್ಧ ಗಂಟೆ, ಅದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಬಾದಾಮಿ ರುಬ್ಬೋದಕ್ಕೂ ಅಷ್ಟೇ ಈರುಳ್ಳಿ ಬೇಯಿಸ್ಕೊಂಡಿದ್ದಂಥ ನೀರನ್ನೇ ನಾನು ಯೂಸ್ ಮಾಡಿದ್ದೀನಿ. ಒಂದು 2 ಹಿಡಿ ಆಗೋಷ್ಟು ಬಾದಾಮಿನ ಅರ್ಧ ಗಂಟೆ ಅಷ್ಟೇ ನೆನೆಸಿಟ್ಕೊಂಡಿದ್ದೆ ನಾನು. ಬಾದಾಮಿ ಪನ್ನೀರ್ ಅಂತ ಅಂದಾಗ ಇದಕ್ಕೆ ಮೇಯ್ನ್ ಬಾದಾಮಿ ಬೇಕೇ ಬೇಕು, ಹಾಗಾಗಿ ಬಾದಾಮಿ ಪೇಸ್ಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ನೋಡಿ ಹಾಕಿದಂಥ ಈರುಳ್ಳಿ ಪೇಸ್ಟ್ ಚೆನ್ನಾಗಿ ಅದರ ಹಸಿ ವಾಸನೆ ಎಲ್ಲ ಹೋಗಿದೆ ಆ್ಯಂಡ್ ನೀರೆಲ್ಲ ಚೆನ್ನಾಗಿ ಇಂಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಬಾದಾಮಿ ಪೇಸ್ಟನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಕಂಪ್ಲೀಟಾಗಿ ಹಾಕ್ಕೊಳ್ಳಿ. ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಜಾಸ್ತಿ ಬೇಕು ಅಂತ ಅಂದರೆ ಜಾಸ್ತಿ ಬಾದಾಮಿನ ಹಾಕ್ಕೊಳ್ಳಿ, ಅಥವಾ ಈರುಳ್ಳಿನ ಜಾಸ್ತಿ ಹಾಕ್ಕೋಬೋದು. ಎರಡರಲ್ಲಿ ನೀವು ಯಾವ್ದು ಬೇಕಾದ್ರೂ ಜಾಸ್ತಿ ಹಾಕ್ಕೋಬೋದು. ಇವಾಗ ಮಿಕ್ಸರ್ ಜಾರಿಗೆ ನಾನು ಬಾದಾಮಿ ನೆನೆಸಿದಂಥ ನೀರನ್ನು ಹಾಕಿ ಇದಕ್ಕೆ ಗ್ರೇವಿಗೆ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ನೀರು ಹಾಕೋದು ಬೇಡ. ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಿಚನ್ ಕಿಂಗ್ ಮಸಾಲ ಅಂತ ಸಿಗುತ್ತೆ ಅಥವಾ ಸಬ್ಜಿ ಮಸಾಲ ಅಂತ ಸಿಗುತ್ತೆ, ಅದನ್ನು ಹಾಕ್ತಾಯಿದ್ದೀನಿ. ಇವೆರಡೂ ಇಲ್ಲ ಅಂದರೆ ನೀವು ಗರಂ ಮಸಾಲಾನ ಹಾಕೋಬೋದು. ಸಬ್ಜಿ ಮಸಾಲ ಒಂದು ತಂದು ಇಟ್ಕೊಂಡ್ರೆ ಯಾವುದೇ ನಾರ್ತ್ ಇಂಡಿಯನ್ ಗ್ರೇವೀಸ್ಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಇವಾಗ ಬಾದಾಮಿ ಪೇಸ್ಟ್ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮತ್ತೆ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 4 to 5 minutes low ಫ್ಲೇಮ್ನಲ್ಲಿ ಬಿಟ್ಬಿಡಬೇಕು. ಅದು ಗ್ರೇವಿ ಸ್ವಲ್ಪ ಗಟ್ಟಿ ಆಗೋವರೆಗೆ. ಬಾದಾಮಿನೂ ಹಾಕಿರ್ತೀವಲ್ವ, ಚೆನ್ನಾಗಿ ಅದು ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಇದು ಗಟ್ಟಿ ಆಗ್ತಿದ್ದ ಹಾಗೆಯೇ ಪನ್ನೀರ್ ಏನು ಫ್ರೈ ಮಾಡಿ ಅದಕ್ಕೆ ನೀರು ಹಾಕಿಟ್ಕೊಂಡಿದ್ನಲ್ಲ, ಅದು ನೀರು ಸಮೇತನೇ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಪನ್ನೀರ್ ಹಾಕಿದ ನಂತರ ಮತ್ತೆ ಒಂದು ಸಲ ಮಿಕ್ಸ್ ಮಾಡಿ ಫೈನಲ್ ಆಗಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕಸೂರಿ ಮೇಥಿನ ಮೇಲ್ಗಡೆಯಿಂದ ಹಾಕಿ ಪೂರ್ತಿ ಲೋ ಫ್ಲೇಮ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 3 to 4 minutes ಅಥವಾ ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ನಾವು ಕುಕ್ ಮಾಡಿದ್ರೆ ಆಯಿತು. ಲೋ ಫ್ಲೇಮ್ನಲ್ಲೇ ಇರಲಿ, ತುಂಬ ಹೈ ಫ್ಲೇಮ್ ಇಟ್ಬಿಟ್ರೆ ಬಾದಾಮಿ ಎಲ್ಲ ಹಾಕಿರ್ತೀವಲ್ವ, ತಳ ಹತ್ತದಂಗೆ ಆಗಿಬಿಡುತ್ತೆ. ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಿದೆ ಅದು. ಸ್ಟವ್ ಆಫ್ ಮಾಡಿದ್ದೀನಿ, ಆದ್ರೂ ಸಹ ಕುದೀತಾ ಇದೆ, ಒಳ್ಳೆ ಕಲರ್ ಸಹ ಬಂದಿದೆ. ಸೊ ಇವಾಗ ಬಾದಾಮಿ ಪನ್ನೀರ್ ರೆಡಿ ಆಗಿದೆ, ಒಳ್ಳೆ ಟೇಸ್ಟ್ ಬರುತ್ತೆ. ಯಾವಾಗಲೂ ಬಟರ್ ಪನ್ನೀರು ಅಥವಾ ಪಾಲಕ್ ಪನ್ನೀರು ಮಾಡ್ತಾನೆ ಇರ್ತೀವಿ, ಇದು ಒಂದು ಸಲ ಟೇಸ್ಟ್ ನೋಡಿ. ಸೊ ಇವಾಗ ಈ ಕಡೆ ರೋಟಿಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಒಂದು 20 ಮಿನಿಟ್ಸ್ ಆಗಿತ್ತು. ಇವಾಗ ಡೈರೆಕ್ಟಾಗಿ ತವಾ ಇಟ್ಟಿದ್ದೀನಿ ಒಲೆ ಮೇಲೆ. ನಾವು ಯಾವ ರೀತಿ ಚಪಾತಿ ಒತ್ತುತ್ತೀವಲ್ಲ ಅದೇ ರೀತಿ ಅಷ್ಟು ದಪ್ಪನೇ ಹಿಟ್ಟನ್ನು ತೊಗೊಂಡು ಒತ್ತೋ ಮಣೆಗೆ ಕೆಳಗಡೆ ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡಿದ್ದೀನಿ, ಅಂಟ್ಕೋಬಾರ್ದು ಅಂತ. ಇದಕ್ಕೆ ನಾವು ಯಾವುದೇ ಹಿಟ್ಟಿನ ಸಹಾಯ ತಗೋತಾ ಇಲ್ಲ ಅರಿಲಿಕ್ಕೆ, ಸೊ ಹಾಗಾಗಿ ಎಣ್ಣೆ ಹಚ್ಚಿದ್ದೀನಿ ಕೆಳಗಡೆ. ಚಿಕ್ಕ ಚಿಕ್ಕ ರೋಟಿಯಾಗಿ ಮಾಡ್ತಾಯಿದ್ದೀನಿ ನಾನು. ಸೊ ಹಾಗಾಗಿ ಚಿಕ್ಕ ಚಿಕ್ಕದಾಗಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ತುಂಬ ತೆಳು ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪದಾಗೇ ಲಟ್ಸಿಟ್ಕೊಳ್ಳಿ. ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಕಟ್ ಮಾಡಿರೋದನ್ನು ಅಂಟಿಸ್ಬಿಟ್ಟು ಮತ್ತೆ ಅದನ್ನು ಲಟ್ಟಿಸಿ ಇದನ್ನು ಉಲ್ಟಾ ಮಾಡಿ ಇದು ಹಿಂಭಾಗಕ್ಕೆ ನೀರನ್ನು ಹಚ್ಕೋಬೇಕು. ಈ ನೀರು ಹಚ್ಚೋದು ಏನಕ್ಕೆ ಅಂದರೆ ತವಾ ಮೇಲೆ ಡೈರೆಕ್ಟಾಗಿ ಅದು ಅಂಟ್ಕೋಬೇಕು, ಹಾಗಾಗಿ.
ಇದು ಮಾತ್ರ ತುಂಬ ಟೇಸ್ಟ್ ಇತ್ತು, ಅಷ್ಟೇ ಸಾಫ್ಟಾಗಿ ಬಂದಿತ್ತು. ಹಾಲು ಮೊಸರು ಎಲ್ಲ ಹಾಕಿ ಕಲಸಿದ್ವಲ್ಲ, ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು 2ರಿಂದ 3 ನಿಮಿಷ ಅದು ಸ್ವಲ್ಪ ದಪ್ಪದಾಗಿ ಲಟ್ಟಿಸ್ಕೊಂಡಿರ್ತೀವಲ್ವ, ಅದೊಂದು ಸ್ವಲ್ಪ ಹೊತ್ತು ಟೈಮ್ ಬೇಕಾಗುತ್ತೆ. ನೋಡಿ, ಅಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಟಿದ್ದೀನಿ ನಾನು, ತುಂಬ ಹೈ ಫ್ಲೇಮ್ ಇಟ್ಟಿಲ್ಲ. ಅದು ಒಂದು ಆ ಕಡೆ ರೋಟಿ ಆಗೋಷ್ಟರಲ್ಲಿ ಇನ್ನೊಂದು ರೋಟಿನೂ ಸಹ ನಾವು ಲಟ್ಟಿಸ್ಕೊಂಡು ರೆಡಿ ಮಾಡ್ಕೋಬೇಕು. ತಳಭಾಗ ಸ್ವಲ್ಪ ನಮಗೆ ಗೊತ್ತಾಗುತ್ತೆ, ಮೇಲ್ಗಡೆ ಎಲ್ಲ ಸ್ವಲ್ಪ ಉಬ್ಬಿ ಬರುತ್ತೆ. ಆ ರೀತಿ ಉಬ್ಬಿ ಬರ್ತಿದ್ದ ಹಾಗೇ ಡೈರೆಕ್ಟಾಗಿ ತವಾನ ಉಲ್ಟಾ ಮಾಡಿ ಈ ರೀತಿ ಡೈರೆಕ್ಟಾಗಿ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ ಚೆನ್ನಾಗಿ, ಅದು ಕಪ್ಪಾಗೋವರೆಗೂ. ಚೆನ್ನಾಗಿ ಬೆಂದಿದ್ದಾದ ನಂತರ ಒಂದು ಪ್ಲೇಟ್ಗೆ ತೆಗೆದು ಮೇಲ್ಗಡೆನೂ ಸ್ವಲ್ಪ ತುಪ್ಪ ಸವರ್ತಾ ಇದ್ದೀನಿ ನಾನು. ಬೇಕಿದ್ದರೆ ಬೆಣ್ಣೆ ಹಾಕೋಬೋದು, ಮನೆಯಲ್ಲಿ ಬೆಣ್ಣೆ ಇರಲಿಲ್ಲ, ಹಾಗಾಗಿ ನಾನು ತುಪ್ಪನೇ ಹಾಕಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ನೋಡಿ, ಉಬ್ಕೊಂಡು ಬಂದಿದೆ. ಹಿಂದಗಡೆನೂ ಅಷ್ಟೇ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿದೆ. ಇದನ್ನು ಚಪಾತಿ ಹಿಟ್ಟಿನಲ್ಲಿ ಅಂದರೆ ಗೋಧಿ ಹಿಟ್ಟಿನಲ್ಲಿ ಮಾಡಿರೋದ್ರಿಂದ ತಣ್ಣಗಾದ ಮೇಲೂ ತಿನ್ಬೋದು, ತುಂಬ ಏನು ರಬ್ಬರ್ ಥರ ಆಗುತ್ತೆ ಅನ್ನೋದೇನಿಲ್ಲ. ಅದೇ ನೀವು ಮೈದಾ ಹಿಟ್ಟಲ್ಲಿ ಮಾಡಿದ್ರೆ ಬಿಸಿ ಬಿಸಿನಲ್ಲೇ ತಿನ್ಬಿಡಬೇಕು. ತಣ್ಣಗಾದ ನಂತರ ಅದೊಂಥರ ರಬ್ಬರ್ ರೀತಿ ಆಗುತ್ತೆ, ಕಚ್ಚೋದಕ್ಕೂ ಆಗೋದಿಲ್ಲ, ಮುರಿಯೋದಕ್ಕೂ ಆಗೋದಿಲ್ಲ ಆ ರೀತಿ. ಸೊ ಹೆಲ್ದಿಯರ್ ವರ್ಷನು ಮನೆಯಲ್ಲೇ ರೆಸ್ಟೋರೆಂಟ್ ಸ್ಟೈಲಲ್ಲಿ ಯಾವುದೇ ಅಡುಗೆ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾಯಿದೆ ನೋಡಿ. ಈವನ್ ನೀವು ಇದನ್ನು ಮಾಡಿ ರೆಡಿ ಮಾಡಿಟ್ಟು ಯಾವುದಾದ್ರೂ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಪಾರ್ಟೀಸ್ ಇತ್ತು ಅಂತ ಅಂದಾಗ ರೆಡಿ ಮಾಡಿಟ್ಬಿಡಿ. ಸರ್ವ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಓವನಲ್ಲೋ ಯಾವುದ್ರಲ್ಲೋ ಒಂದು ಸ್ವಲ್ಪ ಬಿಸಿ ಮಾಡಿ ಸರ್ವ್ ಮಾಡಿದ್ರೆ ಯಾವುದೋ ಹೋಟೆಲಿಂದ ಪಾರ್ಸಲ್ ತಂದು ಇವಾಗ ಬಿಸಿ ಮಾಡಿಕೊಡ್ತಾ ಇದ್ದೀರೇನೋ ಅನ್ನೋ ರೀತಿನಲ್ಲಿ ಅವ್ರಿಗೂ ಸಹ ಫೀಲ್ ಆಗುತ್ತೆ. ನೋಡಿ ಟೆಕ್ಸ್ಚರು ಪರಾಠದಾಗಿರ್ಬೋದು ಅಥವಾ ಗ್ರೇವಿದಾಗಿರ್ಬೋದು ಸೂಪರಾಗಿ ಬಂದಿದೆ ಟೆಕ್ಸ್ಚರು. ಖಂಡಿತ ಟ್ರೈ ಮಾಡಿ. ಯಾವುದೇ ರೆಸಿಪಿ ಆದರೂ ತುಂಬ ಕಷ್ಟ ಅಂತೇನಿಲ್ಲ, ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ. ಖುಷಿಯಿಂದ ಇಷ್ಟಪಟ್ಟು ಮಾಡಿದ್ರೆ ಯಾವ ರೆಸಿಪಿ ಸಹ ಮನೆಯಲ್ಲಿ ಟ್ರೈ ಮಾಡ್ಬೋದು. ಹೊರಗಡೆ ಮಳೆ ಬಂದು ತಂಪಾದ ವಾತಾವರಣ ಇತ್ತು. ಸೊ ಒಳಗಡೆ ಸ್ಪೈಸಿಯಾಗಿ ಸಖತ್ ಬಿಸಿ ಬಿಸಿ ಟೇಸ್ಟಿ ರೋಟಿ ಹಾಗೆ ಬಾದಾಮಿ ಪನ್ನೀರ್ನ ನಾನಿಲ್ಲಿ ತಿಂತಾಯಿದ್ದೀನಿ ಡಿನ್ನರ್ಗೆ. ಸೂಪರಾಗಿತ್ತು ಟೇಸ್ಟು. ನೀವೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಖಂಡಿತವಾಗ್ಲೂ ತಿಳಿಸಿ. ಇನ್ನು ಯಾವ ರೀತಿ ನಾರ್ತ್ ಇಂಡಿಯನ್ ರೆಸಿಪೀಸ್ ಬೇಕು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. Thank you.